ಹೇಳ್ದಂಗೆ ಕಾರ್ಯಕ್ರಮ ಅನ್ನೋದಕ್ಕಿಂತ ಇದೊಂದು ಆಂದೋಲನ ಆಗಬೇಕು. ಯಾಕೆಂದ್ರೆ ಇವತ್ತು ನಾವು ಏನು ಎಲ್ಲರನ್ನೂ ಸಹ ಬದುಕ್ತಾ ಇರೋದು ಪರಿಸರದ ಅಡಿನಲ್ಲೇ. ಈ ಪರಿಸರ ಇಲ್ಲ ಅಂದ್ರೆ, ನಾವು ಪರಿಸರನ ನೀಟಾಗಿ ಇಟ್ಕೊಂಡಿಲ್ಲ ಅಂದ್ರೆ ನಾವು ಬದುಕಲಿಕ್ಕೆ ನನ್ನ ಅನ್ಸಿಕೆ ಅನರ್ಹರು ಅಂತಲೇ ಅನ್ಸುತ್ತೆ. ಯಾಕೆ ನಾನೊಂದು ಉದಾಹರಣೆ ಕೊಡ್ತೀನಿ, ಪರಿಸರದಲ್ಲಿ ಏನೇನು ಬದಲಾವಣೆಗಳಾಗ್ತವೆ ಅನ್ನೋದಕ್ಕೆ. ನಂದು ಆಕ್ಚುಲಿ ಚಿಕ್ಕಮಗಳೂರು. ನಮ್ಮ ಚಿಕ್ಕಮಗಳೂರು ಮತ್ತೆ ಮಡಿಕೇರಿದ್ದು ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ಒಂದು 3-4 ಇಯರ್ಸ್ ಬ್ಯಾಕು ಮಡಿಕೇರಿನಲ್ಲಿ ಭೂಕುಸಿತ ಉಂಟಾಗಿ ಸಾಕಷ್ಟು ಸಾವು ನೋವುಗಳು, ಕಷ್ಟ ನಷ್ಟಗಳು ಉಂಟಾಯ್ತು. ಅದು ಯಾಕೆ ಆಯ್ತು ಅಂದ್ರೆ ಎಲ್ರಿಗೂ ಗೊತ್ತಿರ್ಬೋದು ಏನಕ್ಕೋಸ್ಕರ ಆಗಿರ್ಬೋದು ಅಂತ. ಯಾರಾದ್ರೂ ಹೇಳ್ತೀರಾ ಯಾಕಾಗಿದೆ ಅಂತ? ಇದ್ರ ಬಗ್ಗೆ ಸಾಕಷ್ಟು ಸರ್ವೆಗಳು ಆಯ್ತು, ಯಾಕಾಯ್ತು ಅನ್ನೋದ್ರ ಬಗ್ಗೆನು.
ಹೇಳಿದವ್ರಿಗೆ ಪ್ರೈಸ್ ಸಿಗುತ್ತೆ ಸರ್, ನಾನು ಪ್ರೈಸ್ ಕೊಡ್ತೀನಿ. ಯಾರು ಒಬ್ರು ಹೇಳಿ ಅವ್ರಿಗೆ.
ಯಾಕಾಗಿರ್ಬೋದು?
ಅವ್ರು ಕೇಳಿದ ಪ್ರೈಸ್.
ಹೇಳು, ನಿಂತ್ಕೊಂಡು ಹೇಳ್ಬೇಕು.
ಒಂದು ಎಲ್ಲಕ್ಕಿಂತ ಮುಖ್ಯವಾಗಿ ಡಿಫಾರೆಸ್ಟ್ ಒಂದು ಕಾರಣ, ಅದ್ರ ಜೊತೆಗೆ ಮನುಷ್ಯನ ದುರಾಸೆ. ಈ ದುರಾಸೆ ಯಾಕಾಯ್ತು ಅಂದ್ರೆ, ನೀವು ಮಡಿಕೇರಿ ಮತ್ತೆ ನಮ್ಮ ಚಿಕ್ಕಮಗಳೂರು ಸೈಡ್ ಹೋದ್ರೆ, ನಾವು ಚಿಕ್ಕ ಹುಡುಗರಿದ್ದಾಗ ಒಂದೇ ಒಂದು ಹೋಮ್ ಸ್ಟೇ, ಒಂದೇ ಒಂದು ರೆಸಾರ್ಟ್ಗಳಿರ್ಲಿಲ್ಲ. ಇತ್ತೀಚೆಗೆ ಎಲ್ಲಿ ನೋಡಿದ್ರು ಹೋಮ್ ಸ್ಟೇ, ರೆಸಾರ್ಟ್ಗಳು. ಎಲ್ಲಿ ನೋಡಿದ್ರು ಗುಡ್ಡಗಳು ಕೊರೆದು ಬಿಟ್ಟು ರಸ್ತೆಗಳು ಮತ್ತೆ ಹೋಮ್ ಸ್ಟೇಗಳು ಮಾಡಿದ್ದಾರೆ, ರೆಸಾರ್ಟ್ಗಳು ಮಾಡಿದ್ದಾರೆ. ಇದು ಏನಾಯ್ತಪ್ಪ ಅಂದ್ರೆ, ಮಡಿಕೇರಿಯಲ್ಲಿ ಈಗ ಲಾಸ್ಟ್ ನಿಮ್ಗೊಂದು 4 ಇಯರ್ಸ್ ಬ್ಯಾಕ್ ಗೊತ್ತಿರ್ಬೋದು ನಿಮ್ಗೆ, ಸಾಕಷ್ಟು ಲ್ಯಾಂಡ್ ಸ್ಲೈಡಿಂಗ್ ಎಲ್ಲ ಆಯ್ತು. ಮಳೆ ಬಂದೆಲ್ಲ ಮನೆಗಳೆಲ್ಲ ಕೊಚ್ಚೋಯ್ತು. ಅಡಿ ಮನೆ ಒಳಗಡೆನೆ ಸಿಗಾಕೊಂಡು ಸಾಕಷ್ಟು ಜನ ಸತ್ತೋದ್ರು. ಇದು ಯಾಕೆ ಅಂದ್ರೆ ಎಲ್ಲ ರಸ್ತೆಗಳನ್ನ, ಗುಡ್ಡಗಳನ್ನ ಕೊರೆದ್ಬಿಟ್ಟು ರಸ್ತೆ ಮಾಡಿದ್ರು, ಬಿಲ್ಡಿಂಗ್ ಕಟ್ಟಿದ್ರು, ಮತ್ತೆ ಏನು ಸಾಕಷ್ಟು ರೆಸಾರ್ಟ್ಗಳಾದವು. ಈ ರೆಸಾರ್ಟ್ಗಳು ಹೋಗ್ಲಿಕ್ಕೆ ಆ ದಾರಿನಲ್ಲಿ ಹೆಂಗೆಂಗಿತ್ತು ಗುಡ್ಡಗಳನ್ನೆಲ್ಲ ಕೊರೆದ್ಬಿಟ್ರು. ಮಳೆ ಜಾಸ್ತಿ ಆಯ್ತು, ಆ ಗುಡ್ಡ ಬಂದಿದ್ದು ಕೊರೆದಿದ್ದೆಲ್ಲ ನೀರೇನಾಯ್ತು, ಗುಡ್ಡದೊಳಗಡೆ ನೀರು ಹೋಯ್ತು. ಗುಡ್ಡದೊಳಗಡೆ ನೀರು ಹೋಗಿದ್ದು ಅನಿವಾರ್ಯ ಎಲ್ಲೂ ಬರ್ಲಿಲ್ಲ, ಹೊರಗಡೆ ಬರ್ಲೇಬೇಕು ಅಂದ್ರೆ ಅದು ಲ್ಯಾಂಡ್ ಸ್ಲೈಡಿಂಗ್ ಆಗ್ಲೇಬೇಕು. ಅದಾದಿದ್ದು ಏನಾಯ್ತು, ಎಲ್ಲ ಕೆಳಗಡೆ ಡೌನ್ ಅಲ್ಲಿ ಇದ್ದಿದ್ದ ಮನೆಗಳೆಲ್ಲ ಮುಚ್ಕೊಂಡು ಹೋಯ್ತು. ಮತ್ತೆ ಬೆಳೆ ಬೆಳೆದಿದ್ದೆಲ್ಲ ಮೇಲ್ಗಡೆ ಮಣ್ಣು ಕುಸಿದ್ದೆಲ್ಲ ಸೀದಾ ಬಂದು ಹೊಳೆನಲ್ಲಿ ಬಂದು ಜಮೀನುಗಳಿಗೆಲ್ಲ ಮುಚ್ಕೊಂಡು ಹೋಯ್ತು. ಈ ತರ ಸಾಕಷ್ಟು ಹಾನಿ ಉಂಟಾಯ್ತು. ಇದರಿಂದ ಏನಪ್ಪಾ ಅಂದ್ರೆ, ನಾವು ಪರಿಸರಕ್ಕೆ ಪೂರಕವಾಗಿ ಅಭಿವೃದ್ಧಿ ಮಾಡಬೇಕೇ ಹೊರತು ಪರಿಸರಕ್ಕೆ ವಿರುದ್ಧವಾಗಿ ನಾವು ಹೋದ್ರೆ ಅದರಿಂದ ನಮ್ಗೆ ನಷ್ಟ ಕಟ್ಟಿಟ್ ಬುತ್ತಿ, ಎಲ್ಲೂ ಹೋಗಲ್ಲ ಅದು. ನಾವು ಮಾಡಿದ್ದು ನಮ್ಗೆ ವಾಪಸ್ ಬರ್ತದೆ. ಹಾಗೆ ಇನ್ನೊಂದು ಉದಾಹರಣೆ ಅಂದ್ರೆ, ಈಗ ಮೆಡಿಕಲ್ ಸೈನ್ಸು ಹಿಂದೆ ಇದ್ದಕ್ಕಿಂತ ಈಗ ಸಾಕಷ್ಟು ಇಂಪ್ರೂವ್ ಆಗಿದೆ. ಅದ್ರ ಜೊತೆಗೆ ರೋಗ ರುಜಿನಗಳು ಸಹ ಅದಕ್ಕಿಂತ ಮೀರಿ ಅದರ ಡಬಲ್ ಜಾಸ್ತಿ ಆಗ್ತಾ ಇದೆ. ಯಾಕೆ ಈ ತರ ಆಗ್ತಾ ಇದೆ? ಹಿಂದೆ ಎಲ್ಲ ನಾವು ಮೆಡಿಕಲ್ ಸೈನ್ಸ್ ಇಷ್ಟೊಂದು ಡೆವಲಪ್ಮೆಂಟ್ ಇರಲಿಲ್ಲ. ಏನೋ ಒಂದು ಡಾಕ್ಟರ್ ಹತ್ರ ಹೋದ್ರೆ ಒಂದು ಯಾವ್ದೋ ಒಂದು ಗುಳಿಗೆ ಕೊಡೋರು, ಹುಷಾರಾಗ್ಬಿಡೋದು. ಈಗ ಆ ಥರ ಅಲ್ಲ, 108 ಟೆಸ್ಟ್ಗಳು, 108 ಇದು ಎಲ್ಲಾ ತರದ ಡೆವಲಪ್ಮೆಂಟ್ಸು ಆಗಿದೆ. ಬಟ್ ರೋಗಗಳು ಸಹ ಅದಕ್ಕಿಂತ ಜಾಸ್ತಿ ದುಪ್ಪಟ್ಟು ಆಗೋಗಿದೆ. ಇದಕ್ಕೆ ಕಾರಣ ನಾವು ಪರಿಸರದ ಮೇಲೆ ನಾವು ಮಾಡ್ತಕ್ಕಂಥ ಆಕ್ರಮಣ. ಅದು ಯಾವುದೇ ರೂಪದಲ್ಲಿ ಇರ್ಬೋದು, ವಾಟರ್ ಪೊಲ್ಯೂಷನ್ ಇರ್ಬೋದು ಅಥವಾ ಸಾಯಿಲ್ ಪೊಲ್ಯೂಷನ್ ಇರ್ಬೋದು, ಮತ್ತೊಂದು ಈಗ ಫರ್ಟಿಲೈಸರ್ ಇರ್ಬೋದು. ಇದಕ್ಕೆ ಸಾಕಷ್ಟು ಹಲವಾರು ಕಾರಣಗಳಿದೆ. ಈಗ ನಾವು ಈಗ ಫರ್ಟಿಲೈಸರ್ಸ್ ಅನ್ನ ಈಗ ಇತ್ತೀಚೆಗೆ ನೋಡ್ತಾ ಇದೀವಿ ನಾವು. ಇವನ್ ನಮ್ಮ ಕೋಲಾರದಲ್ಲೂ ಸಹ ಗಮನಿಸ್ತಾ ಇದ್ದಾರೆ, ಯಥೇಚ್ಛವಾಗಿ ಬಳಸ್ತಾ ಇದೀವಿ. ಅದಕ್ಕೆ ಇತಿಮಿತಿನೇ ಇಲ್ಲ. ಆ ತರಕ್ಕೆ ನಮ್ಮ ಒಟ್ಟಿಗೆ ಏನೋ ಇಳುವರಿ ಬರಬೇಕು, ಅದಕ್ಕೆ ಅದು ಇದೆಯೋ ಇಲ್ವೋ, ಅವಶ್ಯಕತೆ ಇದೆಯೋ ಇಲ್ವೋ ಅಂತ ನೋಡ್ತಾ ಇಲ್ಲ. ಒಟ್ಟಿನಲ್ಲಿ ಇಳುವರಿ ಬರಬೇಕು ಅಂತೇಳಿ ಸಾಕಷ್ಟು ಕೆಮಿಕಲ್ ಅನ್ನ ಯೂಸ್ ಮಾಡ್ತಾ ಇದ್ರಿ. ಇದರಿಂದ ಸಾಯಿಲ್ ತನ್ನ ಫರ್ಟಿಲಿಟಿನ ಕಳ್ಕೊಳ್ತಾ ಇದೆ. ಇದರಿಂದ ನಮಗೆ ಗೊತ್ತಾಗ ನಾವು ಅದನ್ನ ತಿಂತಕ್ಕಂಥ ಆಹಾರದಲ್ಲಿ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಹಾಗೇನೆ ಏನ್ ರೋಗಗಳು ಬರ್ತಾ ಇದೆ, ಅದಕ್ಕೆ ಸಾಕಷ್ಟು ನಾವು ಉಪಯೋಗಿಸ್ತಕ್ಕಂಥ ವಸ್ತು ತ್ಯಾಜ್ಯ ಏನಿದೆ, ಅದು ಪ್ಲಾಸ್ಟಿಕ್ ಇರ್ಬೋದು, ಬಾಟಲ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಏನ್ ತ್ಯಾಜ್ಯಗಳಿದೆ ಅದನ್ನ ಸರಿಯಾದ ರೀತಿಯಲ್ಲಿ ನಾವು ವಿಲೇವಾರಿ ಮಾಡ್ತಾ ಇಲ್ಲ. ಎಲ್ಲಿ ಬೇಕಂದ್ರೆ ಅಲ್ಲಿ ಬಿಸಾಕ್ತಾ ಇದೀವಿ. ಇದರಿಂದ ಸಾಕಷ್ಟು ರೋಗ ರುಜಿನಗಳು ಹರಡ್ತಾ ಇದೆ. ಮತ್ತೆ ಸಾಯಿಲ್ದು ಫರ್ಟಿಲಿಟಿನೂ ಸಹ ಹಾಳಾಗ್ತಾ ಇದೆ. ಇದರಿಂದ ನಮಗೆ ರೋಗಗಳು ಸಹ ಜಾಸ್ತಿ ಆಗ್ತಾ ಇದೆ. ಇದರಿಂದ ನಾವು ಒಂದು ಏನ್ ತಿಳ್ಕೋಬೇಕು ಅಂದ್ರೆ, ಪರಿಸರ ಜೊತೆಗೆ ನಾವು ಪೂರಕವಾಗಿ ಪರಿಸರ ಜೊತೆಗೆ ಹೊಂದ್ಕೊಂಡು ಹೋದ್ರೆ ನಾವು ಉಳಿತೀವಿ, ನಮ್ಮ ಮುಂದಿನ ಪೀಳಿಗೆನೂ ಉಳ್ಕೊಳ್ಳಿಕ್ಕೆ ಸಾಧ್ಯ. ಅಥವಾ ನಾವು ಪರಿಸರಕ್ಕೆ ವಿರುದ್ಧವಾಗಿ ಹೋದ್ರೆ ನಮ್ಮ ಮುಂದಿನ ಪೀಳಿಗೆ ಇನ್ನೂ ಸಹ ಸಾಕಷ್ಟು ಕಷ್ಟ ನಷ್ಟಗಳನ್ನ ಎದುರಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ಅಡಿನಲ್ಲಿ ನೀವೆಲ್ಲರೂ ಇಲ್ಲಿ ಸೇರಿ ಒಂದು ತರಬೇತಿ ಕಾರ್ಯಾಗಾರವನ್ನ ಹಮ್ಮಿಕೊಂಡು ಒಂದು ಒಳ್ಳೆ ಕಾರ್ಯವನ್ನ ಮಾಡ್ತಾ ಇದ್ದೀರಿ. ಇದು ಇಲ್ಲಿಗೆ ನಿಲ್ಲಬಾರ್ದು. ನೀವಷ್ಟೇ ತರಬೇತಿ ಪಡೆದು ಹೋಗಿ ನೀವು ಮಾಡಬಾರ್ದು. ನೀವು ಸಹ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರು ಅಥವಾ ನಿಮ್ಮ ನೆರೆಹೊರೆಯವರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸಿ ಒಂದು ಪರಿಸರವನ್ನ ಉಳಿಸ್ಲಿಕ್ಕೆ ಎಲ್ಲರೂ ಸಹ ಉತ್ತಮವಾದ ಇಲ್ಲಿನ ತರಬೇತಿ ಪಡ್ಕೊಂಡು ಹೋಗಿ ಉತ್ತಮವಾದ ಕರ್ತವ್ಯ ನಿರ್ವಹಿಸಿ, ಹಾಗೆ ಅರಿವು ಮೂಡಿಸಿ ಒಳ್ಳೆ ಒಂದು ಪರಿಸರವನ್ನು ಮೂಡಿಸ್ಲಿಕ್ಕೆ ಸಹಾಯ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಮ್ಮ ಒಬ್ಬೊಬ್ಬರು ಒಂದೊಂದು 100-100 ಜನಕ್ಕೆ ಒಂದು ಅರಿವು ಮೂಡಿಸಿದ್ರೆ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡು ಬರುತ್ತೆ, ಸಾಕಷ್ಟು ಸುಧಾರಣೆಗಳು ಕಂಡು ಬರುತ್ತೆ. ಈ ತರಬೇತಿನ ನೀವು ಇಲ್ಲೇ ಮುಗಿಸಿ ಇಲ್ಲೇ ಬಿಟ್ಟು ಹೋಗಬಾರ್ದು. ದಯವಿಟ್ಟು ನಿಮ್ಮ ಏರಿಯಾಗಳಿಗೆ ತಗೊಂಡೋಗಿ ನಿಮ್ಮ ಏರಿಯಾದ ಸುತ್ತಮುತ್ತ ಇರ್ತಕ್ಕಂಥ ಜನಗಳಿಗೆ ತಲುಪಿಸಿ, ಹಾಗೇನೆ ಈ ಪರಿಸರವನ್ನು ಉಳಿಸ್ತಕ್ಕಂಥ ಒಂದು ಅತ್ಯುತ್ತಮ ಕರ್ತವ್ಯ ಮಾಡ್ತೀರಿ ಅಂತ ಹೇಳಿ ಭಾವಿಸಿ ನನಗೆ ಕರೆಸಿ.